ತೊಂದರೆ ಯಾಕೆ ಹೆಚ್ಚು ಒಪ್ಕಲ್ ಆದ್ರೆ ಸಿದ್ದರಾಮಯ್ಯನಿಗೆ ಕೇಳಿ ಎಷ್ಟರ ಮಟ್ಟಿಗೆ ಗ್ಯಾರಂಟಿ ಕೊಟ್ಟಿದ್ದೀವೋ ಅಷ್ಟೇ ನಮ್ಮ ದೇಶ ಕೂಡ ಗಟ್ಟಿಯಾಗಿದೆ ಇಲ್ಲ ನಮ್ಮ ಸಿದ್ದರಾಮಲ್ಲಾ ಖಾನ್ ನಾವು ನಮ್ಮ ದೇಶದ ಹಿತಾಸಕ್ತಿಯನ್ನು ಬಲಿ ಕೊಟ್ಟಿಲ್ಲ ಎಷ್ಟರ ಮಟ್ಟಿಗೆ ಗ್ಯಾರಂಟಿ ಕೊಟ್ಟಿದೀವೋ ಅಷ್ಟೇ ನಮ್ ದೇಶ ಕೂಡ ಗಟ್ಟಿಯಾಗಿದೆ ಇಲ್ಲಿ ನಮ್ ಸಿದ್ದರಾಮಲ್ಲ ಖಾನ್ ಇರೋದು ಈ ಗ್ಯಾರಂಟಿ ಕೊಟ್ಟು ಇವತ್ತು ನಮ್ಮ ಸರ್ಕಾರಿ ನೌಕರಿ ಕೊಡ್ಲಿಕ್ಕೆ ಪಗಾರಿಲ್ಲ ನಿಮ್ಗೆ ಯಾರಾದ್ರೂ ನಿಮ್ ಸಂಬಂಧಿಕರು ನಿಮ್ ಇವರು ಇದ್ರೆ ಕೇಳ್ರಿ ನೌಕರಿ ಕೊಡ್ಲಿಕ್ಕೆ ಇವತ್ತು ಇಲ್ಲ ಅಭಿವೃದ್ಧಿ ಕೊಡ್ಲಿಕ್ಕೆ ಪಗಾರಿಲ್ಲ ಎಂ ಎಲ್ ಎಗಳಿಗೆ ನಾವು ದುಡ್ಡು ಕೊಡೋದಿಲ್ಲ ನಮ್ಮದ್ರ ದುಡ್ಡು ಇಲ್ಲ ಅಂತ ಅಂತಾರೆ ಹಿಂದುಳಿದವರಿಗೆ ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿರೋದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಅನುದಾನ ನಾಪತ್ತೆ ಆಗುತ್ತಿದೆ ಮೋದಿ ಅವರು ಅದನ್ನು ಮಾಡಿಲ್ಲ ಹಿಂದುಳಿದವರಿಗೋಸ್ಕರ ಎಸ್ ಸಿ ಎಸ್ ಟಿಗಳಿಗೆ ಇಟ್ಟಿರೋ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಇದ್ದಕ್ಕಿದಂತೆ ನಾಪತ್ತೆ ಆಗಿದೆ ಕರ್ನಾಟಕದಲ್ಲಿ ಇವತ್ತು ಗಲಾಟೆ ನಡೆದಿತ್ತು ರಾಜ್ಯ ಸರ್ಕಾರ ದಿವಾಳಿ ಆಗ್ತಾ ಇದೆ ಈ ತರ ಗ್ಯಾರಂಟಿ ಮೋದಿ ಕೊಟ್ಟಿಲ್ಲ ಮೋದಿ ಗ್ಯಾರಂಟಿ ಸಿದ್ದರಾಮುಲ್ಲಾ ಖಾನ್ ಗ್ಯಾರಂಟಿಗಳು ವ್ಯತ್ಯಾಸ ಇದೆ ಇವರು ರಾಜ್ಯವನ್ನ ಲೂಟಿ ಹೊಡೆದು ರಾಜ್ಯವನ್ನ ದಿವಾಳಿ ಮಾಡಿ ಓಟ್ ತಗೋಬೇಕು ಅಂತ ಅಲ್ರಿ ಅಪ್ಪ ಇಷ್ಟು ಹೆಸರಿ ಸರ್ಕಾರ ನಾವು ಯಾವತ್ತೂ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ತುಂಬಾ ಮಂದಿ ಮುಖ್ಯಮಂತ್ರಿಗಳು ನೋಡಿದಿವಿ ಜನತಾದಲ್ಲಿ ಸರ್ಕಾರ ನೋಡಿದೀವಿ ಇಷ್ಟು ದರಿದ್ರ ಸರ್ಕಾರವನ್ನು ನಾವು ನೋಡಿಲ್ಲ ನಮಗೆ ಟ್ಯಾಕ್ಸ್ ಕೊಟ್ಟಿಲ್ಲ ನಾವು ಟ್ಯಾಕ್ಸ್ ಹಣದು ಬಾಕಿ ಕೊಟ್ಟಿಲ್ಲ ಅಂತಾರೆ ಅಲ್ರಿ ತಮಿಳುನಾಡು ಹಿಂದೆ ಇರೋ ವೇದನೆ ಆಂಧ್ರದವರಿಗೆ ಹಿಂದೆ ಇರೋ ಬೇದನೆ ಕೇರಳದವರಿಗೂ ಹಿಂದೆ ಇರೋ ಬೇದನೆ ಇವ್ರಿಗೆ ಯಾಕೆ ಅವ್ರು ಕೇಳ್ಬೇಕಿತ್ತಲ್ಲ ಅನ್ಯಾಯ ಮಾಡಿದ್ರೆ ನೀವು ಬಿಜೆಪಿ ಅವರಲ್ಲ ಅಂತ ಮೋದಿ ಅವರು ಅವರಿಗೂ ಕೂಡ ನಿಮಗೆ ಅಭಿವೃದ್ಧಿಗೆ ಹಣ ಕೊಡುದಿಲ್ಲ ಅಂತ ಕಳಿಸ್ಬೇಕಿತ್ತಲ್ಲ ಅವ್ರಿಗೆ ಕೊಟ್ಟಿಲ್ಲ ಯಾಕೆ ಅವರಿಗೆಲ್ಲರೂ ಸರಿ ಆಗ್ತಾ ಇದೆ ಈ ನಮ್ ಸಿದ್ದರಾಮುಲ್ಲಾ ಖಾನ್ ಅವರಿಗೆ ಈ ತೊಂದರೆ ಯಾಕೆ ಹೆತ್ತವರಿಗೆ ಹೆರಿಗೆ ಬೆನೆಗೆ ಗ್ಯಾರಂಟಿ ಒಪ್ಕೊಂಡ್ರೆ आदि सिद्रा महीने के हक्के